ಹಾಯ್ ಹಲೋ ನಮಸ್ಕಾರ, welcome back to YouTube channel. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ ನೋಡಿರಿ. ಎಲ್ಲರಿಗೆ ಹಾಯ್ ಕೊಟ್ಟು ಹಂಗೆ ನಾನು ನಾಷ್ಟ ಮಾಡಕತ್ತೀನಿ ನೋಡಿರಿ. ನಾಷ್ಟ ಮಾಡಂಬರ್ರಿ. ಇವತ್ತು ನಾಷ್ಟ ಮಾಡಿ ಕಾಟ ಈ ಥರ ರೆಡಿಯಾಗಿ ಎಲ್ಲಿಗೆ ಹೊಂಟ್ರಿ ಅಂತ ಅಂದ್ಕೊಂಡ್ರಿ. ಇವತ್ತು ಕೂಡಲ ಸಂಗಮ ಜಾತ್ರೆಗೆ ಹೊಂಟೀವಿ ನೋಡ್ರಿ ಎಲ್ಲರೂ ಕೂಡ್ಕೊಂಡು. ಇಲ್ಲೇ ಬಿಜಾಪುರ ಬಸ್ ಬಂತು, ಹತ್ಕೊಂಡು ಹಂಗೆ ಹೋಗೋದ್ರಾಗನ ಅಲ್ಲೇ ಸರ್ಕಲ್ಗೆ ಇಳಿದ ಕಾಟ ಅಲ್ಲೊಂದು ಬಸ್ ಬಂತು, ಹತ್ಕೊಂಡು ಹೋಗಿ ಕಾಟ. ಇವಾಗ ಕೂಡಲ ಸಂಗಮದ ಸರ್ಕಲ್ ನೋಡ್ರಿ ಇದು. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ, ನಡ್ಕೊಂಡು ಹೋಗ್ಬೇಕಾಗತ್ತೆ. ನಾವು ನಡ್ಕೊಂತ ಹೊಂಟೀವಿ ನೋಡ್ರಿ. ಇಲ್ಲೇ ಕಾರು ಎಲ್ಲ ಪಾರ್ಕಿಂಗು ಇಲ್ಲೇ ಇರುತ್ತೆ ರೀ. ಅಲ್ಲೇ ಸ ಹೂವು ತೊಗೊಂಡು ಇಟ್ಕೊಂಡು ಕಾಟ ಮತ್ತೆ ಮುಂದೆ ಹೋಗುದು ನೋಡ್ರಿ. ಇಲ್ಲೆಲ್ಲ ಕಾಗಿ ಎಲ್ಲ ಇಟ್ಟಿರ್ತಾರೆ. ನೆಕ್ಸ್ಟ್ ಕೂಡಲ ಸಂಗಮ ಜಾತ್ರೆ ನಮ್ಮ ಸೈಡೆಲ್ಲ ಭಾಳ ಜನ ಸೇರ್ತಾರೆ ರೀ. ಅಲ್ಲೆಲ್ಲ ಸ್ವಲ್ಪ ನೀರೆಲ್ಲ ಇದನ್ನು ಕೊಡಕತ್ತಿದ್ರು, ಪೌಚ್ ನೀರು. ಅವು ನಾವು ಇಸ್ಕೊಂಡು. ತೇರು ನೋಡ್ರಿ ಈ ಥರ ರೆಡಿ ಮಾಡ್ಯಾರ, ಭಾರಿ ಮಸ್ತಾಗಿತ್ತು ನೋಡೋಕ್ಕೆಲ್ಲ. ನಾವು ಅಲ್ಲೇ ಒಂದೆರಡು ಫೋಟೋ ತಕ್ಕೊಂಡು. ಈ ಹೋದ ಸಲ ಒಂಚೂರು ತೇರು ಸ್ವಲ್ಪ ಡಿಫ್ರೆಂಟಾಗೆ ಮಾಡ್ಯಾರ ರೀ. ಮತ್ತು ಹಂಗೆ ಇಲ್ಲಿ ಪಾರ್ಕಿಗೆ ಬಂದೀವಿ ರೀ. ಪಾರ್ಕ್ನಾಗೆಲ್ಲ ಮಂದಿ ನೋಡೋ ಕಾಟನ ಇದಾಯಿತು. ಮತ್ತು ಹಂಗೆ ಹೋಗೋದಾದಾಗ ನಮ್ಮ ಸಾನು ಒಂದು ಒಬ್ರಿಗೆ ಬಾಚಣಿಗೆ ಕೊಟ್ಟಿದ್ದಕ್ಕೆ ಅದನ್ನು ಇಸ್ಕೊಳದ ತನಕ ಬಿಟ್ಟು ಬರಲಿಲ್ಲ. ಅಲ್ಲೇ ಪಾರ್ಕ್ನಾಗ ಸ್ವಲ್ಪ ರೆಡಿಯಾಗಿ ವಾಪಸ್ ಜಾತ್ರೆಗೆ ಬಂದ್ವಿ ನೋಡಿರಿ. ಜಾತ್ರೆಗೆ ಬರೋದ್ರಾಗನ ಒಂದು ಮೂರು ತೇರಿ ಮತ್ತು ಪಲ್ಲಕ್ಕಿ ರೀ ಇದು ತೇರಿನ ಕಡೆ ಹೊಂಟಿತ್ತು ನೋಡಿರಿ. ಅಷ್ಟರಲ್ಲಿ ಬಾಗಲಕೋಟೆ ಕಳಸ ಬಂದು ಕಾಟ ಅದು ಒಂದು ಐದು ಸುತ್ತು ಹಾಕಿದ್ರು ತೇರಿನ ಸುತ್ತಕ್ಕೆ. ಹಾಕಿದಾದ್ಮೇಲೆ ಒಂದೊಂದು ತೇರು ಸ್ವಲ್ಪ ಅದು ಕಳಸನ ಸ್ವಲ್ಪ ಡಿವೈಡ್ ಮಾಡ್ಕಾಟ ಮ್ಯಾಗ ಇಡ್ತ ಹಾಕ್ತಾರೆ ರೀ. ಒಂದು ಅಂದ್ರೆ ಅಷ್ಟು ವಜ್ಜೆ ಇರುತ್ತಲ್ಲ ರೀ ಅದು ಭಾರ. ಹಂಗಾಗಿ ಹೀಗೆ ಜಾತ್ರೆ ಅಂತೂ ನೋಡೋಕೆ ಒಂಥರ ಸಂಭ್ರಮ ರೀ. ನಾವು ಇದು ಫಸ್ಟ್ ವರ್ಷ ಹೋಗಿದ್ವಿ, ಭಾಳ ಖುಷಿ ಅನ್ಸಕತ್ತು. ಮತ್ತು ತೇರಿಗೆಲ್ಲ ಹಿಂಗೆ ನಂದಿಕೋಲು ಮುಂದೆ ಹೋಗ್ತಾವೆ ರೀ. ಆಮೇಲೆ ತೇರು, ತೇರಿನ ಹಿಂದ್ಗಡೆ ಇದು ಪಲ್ಲಕ್ಕಿ ಹಿಂಗೆಲ್ಲ, ಮತ್ತು ನೆಕ್ಸ್ಟ್ ಅವು ಎಲ್ಲ ದೇವ್ರದ್ದು ಎಲ್ಲ ಹೋಗ್ತಾವೆ ರೀ. ನೋಡೋಕೆ ಒಂಥರ ಸಂಭ್ರಮ. ಈಗ ನೋಡಿರಿ ಕಳಸ ಮ್ಯಾಗ ಒಯ್ಯಕತ್ತಾರೆ ಹಿಂಗೆ ಬಿಚ್ಕೊಂಡು ಒಂದೊಂದು. ಸ್ವಲ್ಪ ಭಾರ ಇರುತ್ತಲ್ಲ, ಹಂಗಾಗಿ ಈ ಥರ ಮಾಡ್ತಾರೆ. ತೇರು ನೋಡ್ರಿ ಕಳಸ ರೆಡಿ ಆಯಿತು. ಈಗ ಅದಕ್ಕೆ ಹಾರನೂ ಹಿಂಗೆ ಸಪ್ಲೈ ಮಾಡ್ಕೊಂಡು ಹೋಗ್ತಾರೆ ಮ್ಯಾಕೆಲ್ಲ. ಹಾರ ಆದ್ಮ್ಯಾಗ ಈಗೆಲ್ಲ ಜನ ನೋಡ್ರಿ ಎಷ್ಟು ಜನ ನಿಂತೈತೆ ನೋಡೋಕ್ಕನೇ ಒಂದು ಕಣ್ಣು ಸಾಲೋದಿಲ್ಲ ಜನರನ್ನ, ಆ ಪರಿ ಜನ ಇತ್ತು. ಈ ಕಳಸ ಎಲ್ಲ ಇವಾಗ ಕಳಸ ರೆಡಿ ಆಯ್ತು ನೋಡ್ರಿ. ತೇರು ಮಾತ್ರ ಭಾರಿ ಚಂದ ಮಸ್ತ್ ಮಾ ರೆಡಿ ಮಾಡಿದ್ರು. ತೇರು ನೋಡಿ ಒಂಥರ ಡಿಫ್ರೆಂಟಾಗೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿತ್ತು. ಈ ಸಲ ಸ್ವಲ್ಪ ಗಾಲಿ ಒಂಥರ ಡಿಫ್ರೆಂಟಾಗಿ ಮಾಡ್ಯಾರ. ಈ ಸಲ ಜಾತ್ರೆನೂ ಭಾಳ ಚಂದ ಆಯ್ತು, ಸಮಾಧಾನಲಿಂತ ಶಾಂತಿಯಿಂದ. ಈ ತೇರು ಸಾಗತೈತೆ ನೋಡ್ರಿ. ಸ್ವಲ್ಪ ಆದರೂ ಗದ್ದಲ ಪದ್ದಲ ಇಲ್ಲ, ಯಾಕಂದ್ರೆ ಪೊಲೀಸರೆಲ್ಲ ಜಾಸ್ತಿ ಜನ ಇದ್ದಾಗಿಂತ ಜನರು ಸ್ವಲ್ಪ ಭಯದಿಂದ ತೇರು ಮಾತ್ರ ಭಾಳ ಚಂದ ಹೋಯ್ತು ರೀ. ಭಾಳ ಸಮಾಧಾನಲಿಂತ ಎಲ್ಲರಿಗೆ ಖುಷಿ ಆಯ್ತು ನೋಡಿ ಕಾಟ. ಇವಾಗ ಇದು ತೇರು ಬರುಸ್ ನೋಡ್ರಿ ವಾಪಸ್ಸು. ಸೊ ಇಂದ ಮತ್ತೆ ವಾಪಸ್ಸು ಇವಾಗ ಹಂಗೆ ತೇರೆಲ್ಲ ಅಲ್ಲೇ ಮೇಂಟೈನ್ ಇತ್ತು ಮ್ಯಾಗ. ನಾವು ಒಂದು ಸೆಲ್ಫಿ ತಗೊಂಡ್ವಿ ನೋಡ್ರಿ. ತಗೊಂಡು ಕಾಟ ಇವಾಗ ಒಳಗಡೆ ನೋಡ್ರಿ ಈ ಥರ ಡೆಕೋರೇಷನ್ ಭಾರಿ ಮಸ್ತ್ ಮಾಡಿದ್ರು. ಡೆಕೋರೇಷನ್ ಮಾತ್ರ ಭಾಳ ಇಷ್ಟ ಆತ್ರಿ, ಲೈಟಿಂಗ್ ಮಾತ್ರ.
ಅಲ್ಲೇ ಅಜ್ಜರು ಬಂದರು, ಅವ್ರ ಆಶೀರ್ವಾದ ತೊಗೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿರಿ. ಪಾರ್ಟ್ ಒನ್ನು ಪಾರ್ಟ್ ಟೂ ಅಂತ ಬರುತ್ತೆ ರೀ. ಇನ್ನೊಂದು ವಿಡಿಯೋ ಮಿಸ್ ಮಾಡ್ದೆ ನೋಡಿರಿ ಎಲ್ಲರೂ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ಕೊಂತೀನಿ ರೀ. ಇಲ್ಲೇ ಎಲ್ಲರೂ ಫೋಟೋ ತೆಗ್ಸೋಣಕತ್ತಿದ್ರು ನೋಡ್ರಿ. ದಿಲ್ದೊಳಗೆ ಭಾರಿ ಮಸ್ತಾಗಿತ್ತು. ಈ ವಿಡಿಯೋ ಇಲ್ಲೇ ಎಂಡ್.